ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ದೀಪಾವಳಿ ಹಬ್ಬದ ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ಸಲ ದೀಪಾವಳಿ ಹಬ್ಬ ಹೇಗಾಯಿತು ಅನ್ನೋದನ್ನು ನೋಡ್ತಾ ಹೋಗೋಣ. ಆಲ್ರೆಡಿ ದೀಪಾವಳಿ ಹಬ್ಬ ಮುಗಿದು ತುಂಬ ದಿನ ಆಯಿತು. ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಬೆಳಗ್ಗೆ 5 ಗಂಟೆಗೆ ಎದ್ದು ಹೊರಗಡೆ ಬಂದು ಒಂದು ಸಲ ಚೆನ್ನಾಗಿ ಒರೆಸ್ಕೊಂಡು ನೆಲನೆಲ್ಲ ನಂತರ ರಂಗೋಲಿ ಹಾಕೋದಕ್ಕೆ ಕುತ್ಕೊಂಡಿದ್ದೀನಿ. ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಆಗಿತ್ತು, ಹಾಗಾಗಿ ನನ್ನ ಹತ್ರ ಬಗ್ಗಿ ಕುತ್ಕೊಂಡು ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅಲ್ಲೇ ಒಂದು ಚಾಪೆ ಹಾಕ್ಕೊಂಡು ಕುತ್ಕೊಂಡು ರಂಗೋಲಿ ಹಾಕ್ತಾಯಿದ್ದೆ. ಸೊ ಒಂದೊಂದು ಸಲ ಒಂದೊಂದು ಥರ ಆಗುತ್ತೆ ಬ್ಯಾಕ್ ಪೇನು, ಒಂದೊಂದು ಸಲ ಜಾಸ್ತಿ ಆಗಿಬಿಡತ್ತೆ. ಇವಾಗ ಎಕ್ಸಸೈಸು ನಾನು ಜಾಸ್ತಿ ಮಾಡ್ತಾ ಇರಲಿಲ್ವಲ್ಲ, ಸೊ ಸ್ಟ್ರೆಚ್ ಇಲ್ಲ ಅಂದರೆ ಬ್ಯಾಕ್ ಪೇನ್ ಜಾಸ್ತಿ ಆಗಿಬಿಡುತ್ತೆ. ಮತ್ತು ಇವಾಗ ಶುರು ಮಾಡಿದ್ದೀನಿ. ಹಾಗೆ ನನ್ನ ರಂಗೋಲಿ ಮುಗೀತು. ಸಿಂಪಲ್ಲಾಗಿ ಒಂದು ಫ್ರೀ ಹ್ಯಾಂಡ್ ರಂಗೋಲಿ ಹಾಕಿದ್ದೆ. ಜಾಸ್ತಿ ದೊಡ್ಡ ರಂಗೋಲಿ ಈ ಸಲ ಹಾಕೋದಕ್ಕೂ ಆಗಲಿಲ್ಲ. ಸಿಂಪಲ್ಲಾಗಿ ನಾನೇನೋ ಫೇಸ್ಬುಕ್ಕಲ್ಲಿ ಒಂದು ರಂಗೋಲಿ ನೋಡಿದೆ, ಅದನ್ನೇ ಹಾಕೋಣ ಅಂತ ಅನ್ನಿಸ್ತು, ಹಾಕಿದೆ. ಹಾಗೆ ಅದಾದಮೇಲೆ ಇವಾಗ ಎಣ್ಣೆ ಹರ್ಕೋಬೇಕು ನರಕ ಚತುರ್ದಶಿ ದಿನ. ಈ ಚಾಪೆ ಹಾಕಿದ್ರೆ ಅದು ಹಂಗಂಗೆ ಸುರುಳಿ ಆಗ್ತಾಯಿತ್ತು, ಮಡಿಸ್ಕೊಳ್ತಾ ಇತ್ತು. ನನಗೆ ಸಾಧು ಕೋಕಿಲ ಅವ್ರದ್ದು ಒಂದು ಕಾಮಿಡಿ ಸೀನ್ ಇದೆ ಅಲ್ವಾ, ಚಾಪೆ ಬಿಡಿಸೋದು ಹಾಕೋದು, ಆ ಒಂದು ಸೀನ್ ನೆನಪಾಗಿ ಕುತ್ಕೊಂಡು ಸರಿ ಮಾಡಿ ಹಾಕ್ತಾ ಇದ್ದೆ, ನೆನಪಾಯಿತು ನನಗೆ. ಹಾಗೆ ಇವಾಗ ಚಾಪೆ ಮುಂದೆ ಪುಟ್ಟದಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ಎಣ್ಣೆ ಹರ್ಕೊಳ್ಳೋದಕ್ಕೆ ಬೆಳಗ್ಗೆ ಫಸ್ಟ್ ಎಣ್ಣೆ ಹರ್ಕೊಂಡು ಆನಂತರ ಎಣ್ಣೆ ಸ್ನಾನ ಆದಮೇಲೆ ದೇವ್ರ ಪೂಜೆ ಮತ್ತು ಅಡುಗೆ ಎಲ್ಲ ಮಾಡೋದು. ಸೊ ಎಲ್ಲ ತಯಾರಿ ಮಾಡಿಕೊಂಡೆ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅನಘ ಮತ್ತು ಅಚ್ಯುತ್ ಅವ್ರಿಗೆ ಫಸ್ಟ್ ಎಣ್ಣೆ ಹರಿಯೋಣ ಅಂತ ಅಂದ್ಕೊಂಡೆ. ಅನಘಂಗೆ ಈ ಥರದ್ದೆಲ್ಲ ಒಂಥರ ಖುಷಿ, ಅವಳಿಗೆ ಎಣ್ಣೆ ಹಚ್ಕೊಳ್ಳೋದಂದ್ರೂ ಅವಳಿಗೆ ತುಂಬಾ ಖುಷಿ. ಸೊ ಹಾಗಾಗಿ ಎಣ್ಣೆ ಹಚ್ಕೊಳ್ಳೋದಕ್ಕೆ ಏನು ಅವಳಿಗೆ ಇದಿಲ್ಲ. ಇಲ್ಲಾಂದರೆ ಎಣ್ಣೆ ಹಚ್ಕೊಳ್ಳಲ್ಲ ಕೆಲವು ಮಕ್ಕಳು. ನಾನು ಕೂಡ ಅದರಲ್ಲೊಬ್ಳು. ಅಷ್ಟೊಂದು ಎಣ್ಣೆ ಹಚ್ಕೊಳ್ಳೋದು ಅಂದರೆ ಆಗಲ್ಲ ನನಗೆ. ಆದರೆ ದೀಪಾವಳಿ ದಿನ ಅಂತೂ ಹಚ್ಕೊಳ್ತೀನಿ ಖಂಡಿತ. ಸೊ ಫಸ್ಟು ನಾನು ಅಕ್ಷತೆ ಎಲ್ಲ ಹಾಕಿ ಆನಂತರ ಆರತಿ ಬೆಳಗಿ ನಂತರ ಎಣ್ಣೆ ಹಚ್ಚೋಣ ಅಂತ ಅಂದ್ಕೊಂಡೆ.
ಕೊಡೋದಿಲ್ಲ.
ಕಾಲ್ಕೊಡಮ್ಮ ಇಲ್ಲ ಅಷ್ಟೇ. ಹಿಂಗೆ ಮಾಡ್ತೀಯ? ಪ್ಲೀಸ್. ಸರಿಯಾ? ತಡಿ ತಡಿಯಮ್ಮ.
ಹೀಗೆ ಈ ಬದಿಗಿಂದ.
ಹಂಗಲ್ಲ, ಹಿಂಗೆ.
ಹ್ಮ್ ಹ್ಮ್ ಆಯ್ತು.
ಆಯ್ತು.
ಅಕ್ಷತೆ ಹಾಕು.
ತಲೆ ಮೇಲೆ.
ಬಿದಿಲ್.
ಹ್ಮ್ ಹ್ಮ್ ತಿಕ್ಕು ಮಾತ್ರ.
ಚಪ್ಪು ತಲೆ ಮೇಲೆ.
ಚಟ್ನಿ.
ಸಾಕು ಸಾಕು.
ಕೈಗೆ ಸ್ವಲ್ಪ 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 ಹಚ್ಚು.
ಸ್ವಲ್ಪ ಸ್ವಲ್ಪ ಅಷ್ಟೆಲ್ಲ ಚಲೋ ಹೋಗುತ್ತೆ.
ಒನ್ ಡ್ರಾಪ್.
ಹಾ, ಈಗ ಇಲ್ಲಿ ಮೂರು ಟಚ್ ಮಾಡು, ಟಚ್ ಮಾಡು.
ಟಚ್ ಮಾಡಿ. ಈಚೆ ಕೈಗೆ.
ಬೆಳಗ್ಗೆ ಎಣ್ಣೆ ಎರೆಯೋ ಶಾಸ್ತ್ರ ಆಯಿತು. ಬೆಳಗ್ಗೆ ಬೇಗ ಎದ್ದು ಎಣ್ಣೆ ಎಲ್ಲ ಎರ್ಕೊಂಡ್ವಿ. ಹಾಗೆ ಹೂವು ಇಡೋದು ಮರ್ತಿದ್ದೆ, ನೀರಲ್ಲಿ ಹೂವು ಹಾಕಿ ಇಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಈಶಾಕ್ಕೆ ಹೋದಾಗ ಮಣ್ಣಲ್ಲಿ ಮಾಡಿರೋದು ಕಾಣಿಸಿತ್ತು. ಮಣ್ಣಿನ ಎಲ್ಲ ಪಾಟು, ಗಡಿಗೆ ಆ ಥರದ್ದೆಲ್ಲನೂ ಮಾರ್ತಾ ಇರ್ತಾರಲ್ವ, ಅಲ್ಲಿ ನೋಡಿದೆ. ಅವಾಗ ತೊಗೊಂಬಂದಿದ್ದೆ. ಅವಾಗ ಒಂದು ಡೌಟ್ ಇತ್ತು, ಮಣ್ಣಿಂದಲ್ವ ಇದೇನಾದರೂ ಡ್ಯಾಮೇಜ್ ಆಗುತ್ತಾ ಏನು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಏನೂ ಆಗಲಿಲ್ಲ, ಕಲರ್ ಕೂಡ ಏನೂ ಕೂಡ ಹೋಗಿಲ್ಲ, ತುಂಬ ಚೆನ್ನಾಗಿತ್ತು. ಸೊ ಪ್ರತಿ ಹಬ್ಬದಲ್ಲಿ ನಾನು ಈ ಥರ ನೀರು ಹಾಕಿ ಹೂವು ಹಾಕಿ ಇಡ್ತೀನಿ. ಒಂದು 2 ದಿನ ಏನೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಚಿಕ್ಕದಿದೆ, ನಾನು ಸ್ವಲ್ಪ ದೊಡ್ಡದು ಇರ್ಬೋದಿತ್ತೇನೋ ಅಂತ ಅನ್ನಿಸ್ತು. ಬಟ್ ಆವಾಗ ನಾನು ನೋಡಿದಾಗ ಆ ರೇಟಿಗೆ ಅದು ಖಂಡಿತ ಚೆನ್ನಾಗಿದೆ. ಸೊ ಆಯಿತು. ಹಾಗೆ ಅನಗನ್ ಸ್ನಾನ ಕೂಡ ಆಯಿತು. ಅವಳು ಹೊಸ ಬಟ್ಟೆ ಬೇಕು ಅಂತ ಹೇಳಿದ್ಲು. ಸಂಜೆ ಹೊಸ ಬಟ್ಟೆ ಹಾಕೋ, ಇವಾಗ ಹೊಸದೇ ಬಟ್ ಆಲ್ರೆಡಿ ಹಾಕ್ಕೊಂಡಿರೋ ಬಟ್ಟೆ ಹಾಕಿದೆ. ಸಂಜೆ ಪಟಾಕಿ ಎಲ್ಲ ಹೊಡಿವಾಗ, ಅಂದರೆ ಹೊರಗಡೆ ಹೋಗೋದಿರುತ್ತಲ್ಲ, ಆವಾಗ ಹೊಸದು ಹಾಕ್ಕೊಂಡು ಹೋದರೆ ಆಯಿತು ಅಂದೆ. ನಾನು ಕೂಡ ಅದಕ್ಕೋಸ್ಕರ ಸೀರೆ ಹಾಕ್ಕೊಂಡಿಲ್ಲ, ಸಂಜೆ ಹಾಕ್ಕೊಳ್ತೀನಿ ಅಂತ ಅಂದ್ಕೊಂಡು ದೇವರಿಗೆ ದೀಪ ಹಚ್ಚಿದ್ದಾಯಿತು. ಸ್ನಾನ ಮುಗಿಸ್ಕೊಂಬಂದ್ಮೇಲೆ ಈ ಥರ ಹಬ್ಬದ ಆಚರಣೆ ಮಾಡಿದ್ವಿ. ನೀವೆಲ್ಲ ಹೇಗೆ ಮಾಡಿದ್ರಿ, ಊರಿಗೆ ಹೋಗಿದ್ರಾ, ಹೇಗಾಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಾವು ಈ ಸಲ ಯಾವ ಹಬ್ಬಕ್ಕೂ ಕೂಡ ಊರಿಗೆ ಹೋಗಿಲ್ಲ, ನೆಕ್ಸ್ಟ್ ನೋಡಬೇಕು ಯಾವಾಗ ಆಗುತ್ತೆ ಅಂತ. ಹಾಗೆ ಆದಮೇಲೆ ನಾನು ತಿಂಡಿಗೆ ರೆಡಿ ಮಾಡಿಕೊಂಡೆ. ಶಾವಿಗೆ ಉಪ್ಪಿಟ್ಟು ಮತ್ತು ಅವಲಕ್ಕಿ. ಅವಲಕ್ಕಿ ನಾನು ಮಾಡಿದ್ನಲ್ಲ, ತೋರಿಸಿದ್ದೆ ಲಾಸ್ಟ್ ವ್ಲಾಗಲ್ಲಿ, ಅದನ್ನು ಸ್ಟೋರ್ ಮಾಡಿ ಇಟ್ಟಿದ್ದೆ. ಹಾಗೆ ತಿಂಡಿ ತಿಂದಾದಮೇಲೆ ನಾನು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಬಾಕ್ಸನ್ನು ತೊಗೊಂಬಂದಿದ್ದೆ ಇಲ್ಲಿ ಮಾರ್ಕೆಟಿಗೆ ಹೋದಾಗ ಪ್ಯಾಕ್ ಮಾಡೋಕ್ಕೆ ಬೇಕು ಅಂತ ಹೊಸದು. ಸೊ ಪಕ್ಕದ ಮನೆಯವ್ರಿಗೆಲ್ಲ ಕೊಡೋಕ್ಕಾಗುತ್ತೆ ಅಂತ ಹೇಳಿ ಈ ಥರ ಅವಲಕ್ಕಿ ಮತ್ತು ಸ್ವೀಟ್ ಹಾಕಿ ಅನಗಂಗೆ ಕೊಡೋಣ ಅಂತ ಅಂದ್ಕೊಂಡೆ, ಕೊಟ್ಟು ಬಾ ಅಂತ. ಪಕ್ಕ ಮನೆ ಕೊಟ್ಟಿ ಬಾ.
ಪಕ್ಕದ ಮನೆ ಅಣ್ಣಗೆ.
ಓಕೆ.
ಹ್ಯಾಪಿ ದೀಪಾವಳಿ ಹೇಳು.
ಬಾ ಯಾಕ.
ಅನಗ ಹೋಗಿ ಸ್ವೀಟು ಮತ್ತು ಅವಲಕ್ಕಿ ಎಲ್ಲ ಕೊಟ್ಟು ಬಂದ್ಲು. ಮಧ್ಯಾಹ್ನ ಸಿಂಪಲಾಗಿ ಅಡುಗೆ ಮಾಡಿ ಊಟ ಮುಗಿಸಿದ್ವಿ. ಹಾಗೆ ಸಂಜೆ ನಾನು ಮತ್ತೆ ವ್ಲಾಗ್ ಮುಂದುವರಿಸ್ತಾ ಇರೋದು. ನಾನು ಸೀರೆ ಹಾಕ್ಕೊಂಡು ರೆಡಿಯಾದೆ. ಅನಗಂಗೂ ಕೂಡ ಹೊಸ ಡ್ರೆಸ್ ಹಾಕಿದ್ದೀನಿ. ವೇಲ್ ಸ್ವಲ್ಪ ಒಂಥರ ರಫ್ ಇತ್ತು, ಹಾಗಾಗಿ ವೇಲ್ ಬೇಡ ಅಂತ ಹೇಳ್ತಾ ಇದ್ಲು ಅವಳು. ಸೊ ಹಾಗೆ ಕಿವಿ ಕೂಡ ಗೋಲ್ಡ್ ತೊಗೊಂಡಿದ್ದನ್ನು ಲಾಸ್ಟ್ ಬ್ಲಾಗಲ್ಲೇ ನೀವು ನೋಡಿರ್ತೀರ, ಅದನ್ನು ಹಾಕಿದೆ. ದೀಪಾವಳಿ ಹಬ್ಬದ ದಿನ ಹಾಕಿದ್ರೆ ಅದು ಒಂಥರ ಖುಷಿ ಅಲ್ವಾ. ಸೊ ಹಾಗಾಗಿ ಹಬ್ಬನೂ ಆಯಿತು ಮತ್ತು ಅವಳ ಬರ್ಡೇ ಕೂಡ ಬಂತು. ಸೊ ಅದಕ್ಕೋಸ್ಕರ ಅವಳಿಗೆ ಇಯರ್ ರಿಂಗ್ ತೆಗೆಸ್ಕೊಟ್ವಿ ಈ ಸಲ. 5ನೇ ವರ್ಷದ ಹುಟ್ಟಹಬ್ಬಕ್ಕೆ ನಮ್ಮ ಕಡೆಯಿಂದ ಗಿಫ್ಟ್ ಅವಳಿಗೆ. ಹಾಗೆ ನಾವು ಈ ಕಿಟಕಿಗೆ ಒಂದು ಸ್ವಲ್ಪ ಲೈಟ್ಸ್ ಎಲ್ಲ ಹಾಕಿದ್ವಿ. ಎಲ್ಲ ಕಡೆ ಮಿಣ ಮಿಣ ಲೈಟ್ಸು ಚೆನ್ನಾಗಿ ಹಾಕಿದ್ರು. ನಮಗೆ ಬಾಲ್ಕನಿ ಅಂದರೆ ಅಪಾರ್ಟ್ಮೆಂಟೆಲ್ಲ ಅಲ್ಲಿ ಬಾಲ್ಕನಿಗೆ ಹಾಕಿರೋದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಕೂಡ ಒಂದು ಸ್ವಲ್ಪ ಹಾಕಿ ಡೆಕೋರೇಟ್ ಮಾಡಿದ್ವಿ, ಚೆನ್ನಾಗಾಗಿತ್ತು. ಅದೊಂಥರ ಖುಷಿ. ರಾತ್ರಿ ಸಖತ್ತಾಗಿ ಕಾಣಿಸುತ್ತೆ, ಇವಾಗೇನು ಕಾಣಿಸ್ತಾ ಇಲ್ಲ, ಬಟ್ ರಾತ್ರಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾನು ಈ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಬರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೆ. ಸೊ ಬ್ಲೂ ಕಲರ್ ವಿಡಿಯೋದಲ್ಲಿ ಮತ್ತು ಅಚ್ಚಾಗಿ ಅಂದರೆ ಬ್ರೈಟಾಗಿ ಕಾಣಿಸ್ತಾ ಇದೆ. ಇದೇ ಥರ ಇದೆ ಕಲರು, ಸ್ಮೂತಾಗಿರೋದ್ರಿಂದ ಚೆನ್ನಾಗಾಗುತ್ತೆ ಉಟ್ಕೊಳ್ಳೋದಕ್ಕೆ ಈ ಸ್ಯಾರಿ. ಹಾಗೆ ನಾನು ಇದೊಂದು ಗೂಡು ದೀಪ ತರಿಸಿದ್ದೆ ಮೀಶೋದಿಂದ. ಕ್ವಾಲಿಟಿ ಎಲ್ಲನೂ ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ಅದು ಮುಚ್ಚಳ ಹಾಕಿದ್ಮೇಲೆ ದೀಪ ಜಾಸ್ತಿ ಕಾಣೋದೇ ಇಲ್ಲ, ಒಂಥರ ಕತ್ತಲೆ, ಅಂದರೆ ಬೆಳಕೆ ಕಾಣೋದಿಲ್ಲ. ಸೊ ಹಾಗಾಗಿ ಅಷ್ಟೊಂದೇನು ಯೂಸ್ಫುಲ್ ಅಂತ ಅನ್ನಿಸ್ಲಿಲ್ಲ ನನಗೆ. ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ತುಂಬ ಗಾಳಿ ಬರೋ ಜಾಗದಲ್ಲಿ ತುಳಸಿ ಮುಂದೆಲ್ಲ ಇಡಬೇಕು ಅಂದಾಗ ಅದು ಗಾಳಿಗೆ ಆರೋಗುತ್ತಲ್ವ, ಅದಕ್ಕಿಂತ ಈ ಥರ ಹಾಕಿ ಇಡ್ಬೋದು, ಆರಲ್ಲ ಇದು. ಬಟ್ ಏನು ಅಂದರೆ ದೀಪದ ಬೆಳಕೆ ಕಾಣೋದಿಲ್ಲ ಅಂತ ನನಗನ್ನಿಸ್ತು. ಹಾಗೆ ಬಾಗಿಲಿಗೆ ಕೂಡ ದೀಪ ಇಡ್ತಾ ಇದ್ದೀನಿ. ಮನೆ ಒಳಗಡೆನೂ ಕೂಡ ಸ್ವಲ್ಪ ದೀಪ ಎಲ್ಲ ಇಟ್ವಿ. ಫಸ್ಟ್ ಬಾಗಿಲಿಗೆ ಎರಡು ಕಡೆ ದೀಪ ಇಟ್ಟೆ. ಹಲೋ ಸ್ನೇಹಿತರೆ, welcome back. ಸಂಜೆ ಸಮಯ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ದೇವ್ರಿಗೆ ದೀಪ ಹಚ್ಚಿದ್ದಾಯ್ತು, ಹಣತೆ ಇಟ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ಇವಾಗ ಹೊರಗಡೆ ಎಲ್ಲ ದೀಪ ಇಡಬೇಕು. ಮತ್ತೆ ನಾನು ಫ್ರೆಂಡ್ ಮನೆಗೆ ಹೋಗಿ ಅಲ್ಲೇ ಪಟಾಕಿ ಎಲ್ಲ ಹೊಡೆಯೋಣ ಅಂತ ಅನಗ ಹೇಳ್ತಾ ಇದ್ದಾಳೆ, ಅವಳ ಫ್ರೆಂಡ್ ಕೂಡ ಇರ್ತಾಳೆ ಅಂತೇಳಿ. ಸೊ ಹಾಗಾಗಿ ಇವಾಗ ಮನೆಯಲ್ಲೆಲ್ಲ ದೀಪ ಹಚ್ಚಿ ಆನಂತರ ನಾವು ಶ್ರುತಿ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದೀವಿ.
ಮನೆ ಮುಂದೆ ರಂಗೋಲಿಗೆ ದೀಪ ಇಟ್ಟಿದ್ದಾಯಿತು. ಸೊ ಎಲ್ಲ ಕಡೆ ಬೆಳಕು ನೋಡೋದಕ್ಕೆ ಚಂದ ಅಲ್ವಾ, ಸಖತ್ತಾಗಿ ಕಾಣಿಸ್ತಾ ಇದೆ. ಎಲ್ಲ ಕಡೆ ದೀಪ ಹಚ್ಚಿದ್ದಾರೆ, ಪಟಾಕಿ ಶುರು ಆಯಿತು. ಇನ್ನೇನು ಸಮಯ 6:30ಗೆ 10 ನಿಮಿಷ ಇದೆ.
ಫ್ರೆಂಡ್ ಮನೆಗೆ ಹೋಗ್ತಿದ್ದಿ.
ಸೊ ಎಸ್,
ಫ್ರೆಂಡ್ ಮನೆಗೆ ಹೋಗ್ತಿದ್ದಿ.
ಫ್ರೆಂಡ್ ಮನೆಗೆ ಹೋಗ್ತೀವಿ. ಪಟಾಕಿ ಎಲ್ಲ ಇದೆ, ಈಗ ಪಟಾಕಿ ಎಲ್ಲ ಬಂದಿದೆ. ಪಟಾಕಿ ಅಂದರೆ ಸುರ್ಸುರ್ ಬತ್ತಿ ಆ ಥರದ್ದಷ್ಟೇ, ಮತ್ತೇನಿಲ್ಲ. ನೆಲಚಕ್ರ ಮತ್ತು ಹೂಕುಂಡ ಅಂತ ಹೇಳ್ತಾರೆ. ನೋಡ್ದಿದ್ದು ಬರೀ ಸುರ್ಸುರ್ ಬತ್ತಿನೇ, ಬಟ್ ಈ ಸಲ ಸ್ವಲ್ಪ ಹೂಕುಂಡ ಮತ್ತು ನೆಲಚಕ್ರ ಎಲ್ಲ ತರಿಸಿದ್ದೀವಿ. ಇರಲಿ ಅನಗಂಗೆ ಅದೊಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ. ಸೊ ನೋಡಿ, ದೀಪ ಹಚ್ಚಿದ್ದೀನಿ. ಈ ಸಲ ನಾನು ಇನ್ನು ರಂಗೋಲಿ ಸಿಂಪಲ್ಲಾಗಿ ಹಾಕಿದ್ನಲ್ಲ, ರಂಗೋಲಿ ಮೇಲೆ ಹಾಕೋಕ್ಕಾಗಿಲ್ಲ. ಮತ್ತು ನಾವು ಆ ಕಡೆ ಈ ಕಡೆ ಓಡಾಡುವಾಗ ಆಗುತ್ತೆ ಅಂತೇಳಿ ನಾನು ಹಾಕಿಲ್ಲ. ಇಲ್ಲೂ ಒಂದಷ್ಟು ದೀಪ ಹಚ್ಚಿದ್ದೀವಿ. ಬಾ ಇಲ್ಲಿ ಬಾ, ಕಮ್. ಅಷ್ಟೇ.
ನೋಡು, ಐದು.
ಮಗ ನೋಡಿಲಿ.
ಇಲ್ಲ, ಅಲ್ಲಿ 2 2.
ಏ, ಯಾವ್ದೊಳಗೆ ಗೊತ್ತಾಗತ್ತೆ ಗೊತ್ತಾ?
ಇದೆಯಾ?
ಅದೇ ಅದೇ.
ಈ ಸಲ ದೀಪಾವಳಿಗೆ ನಾವು ಸುರ್ಸೂರು ಕಡ್ಡಿ ಬಿಟ್ಟು ಬೇರೆದು ಒಂದೆರಡು ಐಟಮ್ ಪಟಾಕಿ ತರಿಸಿದ್ದು. ಇಲ್ಲಾಂದರೆ ಸುರ್ಸೂರು ಕಡ್ಡಿ ಒಂದೇ ತಗೊಳ್ತಾ ಇದ್ವಿ ದೀಪಾವಳಿಗೆ. ಯಾಕಂದರೆ ನನಗಂತೂ ಸೌಂಡ್ ಅಂದರೆ ಭಯ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಒಂದು ಸ್ವಲ್ಪ ನನಗೊಂದು ಕೂಡ ಖುಷಿ ಆಗಲಿ ಅಂತೇಳಿ ಸೌಂಡ್ ಆಗದೆ ಇರುವಂಥದ್ದೆಲ್ಲ ಸ್ವಲ್ಪ ತರಿಸಿದ್ವಿ. ಎಲ್ಲನೂ ಹೊಡೆದು ಮುಗಿಸಿದ್ದಾಯಿತು. ಒಂದು 4 ಸುರ್ಸುರು ಕಡ್ಡಿ ಎಕ್ಸ್ಟ್ರಾ ಇತ್ತು, ಅದನ್ನು ಕೂಡ ಇವಾಗ ಖಾಲಿ ಮಾಡ್ತಾ ಇದ್ದೀವಿ. ಸೊ ಈ ಥರ ಮಸ್ತಾಗಿ ದೀಪಾವಳಿ ಹಬ್ಬನ ನಾವು ಆಚರಣೆ ಮಾಡಿದ್ವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.